ಭಾವನೆಯನ್ನು ಪೂರ್ಣ ಅರ್ಥ ಮಾಡಿಕೊಂಡು ಅದಕ್ಕೆ ಎಲ್ಲೋ ಒಂದು ಶ್ಲೋಕ ಸೇರಿಸ್ಬೋದು, ಎರಡು ಶ್ಲೋಕ ಸೇರಿಸ್ಬೋದು. ಸೇರಿಸಿದ್ದಿದೆ, ಇಲ್ಲ ಅಂತ ಹೇಳಲ್ಲ. ಕೆಲವೊಂದು ಕಡೆ ಪ್ರಕ್ಷೇಪ ಆಗಿದೆ, ಕೆಲವು ಕಡೆ ನಿಕ್ಷೇಪ ಆಗಿದೆ, ಕೆಲವು ಕಡೆ ಪ್ರಕ್ಷೇಪ ಆಗಿದೆ. ಆದರೆ ಇಡೀ ಮಾತಿಗಿಂತ ಉಗುಳೇ ಜಾಸ್ತಿ ಅಂತ ಅನ್ನುವ ಹಾಗೆ ಮೂಲ ಕಥೆಗಿಂತ ಉಪಾಖ್ಯಾನಗಳೇ ಆಮೇಲೆ ಎಡಿಟ್ ಆಗಿ ಸೇರಿದ್ದಾವೆ ಅಂತ ಅನ್ನೋದಂತೂ ಒಪ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಯಾವ ಕಾಲಕ್ಕೆ ಆ ಉಪಾಖ್ಯಾನಗಳು ಬಂದಿವೆಯೋ ಅದರ ಕಥೆಯ ಹಿನ್ನೆಲೆಯನ್ನು ಗಮನಿಸಿದ್ರೆ ಆ ಕಥೆಗೆ ಹೊಂದುವ ಹಾಗೆ ಮಹಾಖ್ಯಾನದಲ್ಲಿ ಸೇರಿಕೊಂಡು ಉಪಾಖ್ಯಾನ ಇದೆ ಹೊರತು ಮಹಾಖ್ಯಾನಕ್ಕೆ ಸಂಬಂಧ ಪಡದೆ, ಈಗ ಕೆಲವೊಮ್ಮೆ ಕೆಲವು ಸಿನಿಮಾಗಳಲ್ಲಿ ಒಂದಿಷ್ಟು ತಮಾಷೆಯನ್ನು ತುರುಕಬೇಕು ಅಂತ ಇಡೀ ಕಥೆಗೆ ಸಂಬಂಧ ಇಲ್ಲದೆ ಎರಡು ಪಾತ್ರಗಳು ಬಂದು ಅದು ಜೋಕ್ ಮಾಡಿ ಹೊರಟೋಗ್ತಾರೆ. ಅದು ಇಡೀ ಕಥೆಗೆ ಸಂಬಂಧವೇ ಇರುವುದಿಲ್ಲ. ಅವ್ರು ಯಾಕೆ ಬಂದ್ರು ಹೋದ್ರು ಅಂತ ಒಂದು ಗೊತ್ತಾಗಲ್ಲ. ಹಾಗೆ ಅಕಸ್ಮಾತ್ ಸೇರಿಸಿದ್ದಾಗಿದ್ರೆ ಅದು ಮೂಲ ಕಥೆಗೆ ಯಾವ ಜೊತೆಯಾಗುವ ಪ್ರಸಂಗವೇ ಬರ್ತಿರ್ಲಿಲ್ಲ. ಆದ್ರೆ ಅದು ಮೂಲ ಕಥೆಗೆ ಅತ್ಯಂತ ಪ್ರಧಾನವಾಗಿ ಒಪ್ಪಿಕೊಳ್ಳುವಂತಿರುತ್ತೆ. ಇಷ್ಟೇ ಆಗಿರಲ್ಲ, ಈ ಕಥೆಯನ್ನು ಹೇಳ್ತಾರಲ್ವ ಇಲ್ಲಿ, ಮುಂದೆ ಮತ್ತೊಂದು ಪ್ರಸಂಗದಲ್ಲಿ ಅವ್ರು ಮಾತಾಡುವಾಗ ಅವತ್ ನಾನು ಹಿಂಗ ಆ ಕಥೆ ಹೇಳಿದ್ನಲ್ವಾ, ಅದನ್ನು ನೀನು ಇವತ್ತಿಗೆ ಮತ್ತೆ ಮತ್ತೆ ಮರ್ತ್ರೆ ಹೇಗೆ ಇದು? ಕೃಷ್ಣ ಗೀತೆಯನ್ನು ಉಪದೇಶ ಮಾಡಿದ. ಕೆಲವರಿಗೆ ಅದು ಮಹಾಭಾರತದ್ದೇ ಭಾಗ ಅನ್ನೋದು ಗೊತ್ತಿಲ್ಲ, ಅದೊಂದು ಪ್ರತ್ಯೇಕ ಕೃತಿ ಅಂತ ಅನ್ಕೊಂಡಿದ್ದಾರೆ. ಈ ವಿಷ್ಣು ಸಹಸ್ರನಾಮ ಅದರಲ್ಲೇ ಬರುವ ಭಾಗ, ಗೀತೆ ಅದರಲ್ಲೇ ಬರುವ ಭಾಗ ಅಂತಲೂ ಗೊತ್ತಿಲ್ಲದಷ್ಟು ಅಧ್ಯಯನ ಮಾಡಿ ಮಹಾಭಾರತದ ಮೇಲೆ ಮಾತಾಡೋರು ಇದ್ದಾರೆ.